Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಪ್ಯೂರ್ ಪಂಚಲೋಹದಲ್ಲಿ ಅನ್ಪಾಲಿಶಲ್ಲಿ ನಿಮಗೆ ಟೈರ್ ಕಟಿಂಗ್ ಅಥವಾ ತ್ರೀ ರಿಂಗ್ ಕಟಿಂಗ್ ಅಂತ ಕೂಡ ಹೇಳ್ತಾರೆ. ಈ ಒಂದು ಚೈನ್ ನಿಮಗೆ ಅನ್ಪಾಲಿಶ್ ತರ್ಟಿ ಇಂಚಸ್ಸಲ್ಲಿ ಪ್ರೆಸೆಂಟ್. ಎಸ್, ನೋಡ್ತಾ ಇದ್ದೀರಲ್ಲ, ಇದು ಬಂದು ಅನ್ಪಾಲಿಶ್ ಚೈನ್ ಐತೆ, ಇದು ಪಾಲಿಶ್ ಚೈನ್ ಆಗಿರುತ್ತೆ. ನೀವು ಎರಡಕ್ಕೂ ಡಿಫ್ರೆನ್ಸ್ ಗೊತ್ತಾಗುತ್ತಲ್ಲ ನಿಮಗೆ ಯಾವ್ದು ಬೇಕು ಅನ್ನೋದನ್ನು ನೋಡ್ಕೊಂಡು ಬುಕ್ ಮಾಡ್ಕೊಳ್ಳಿ. ಇದು ಅನ್ಪಾಲಿಶಲ್ಲಿ ಇಲ್ಲ, ಪಾಲಿಶಲ್ಲಿ ಇಲ್ಲ, ಈಗ ಪ್ರೆಸೆಂಟು ಅನ್ಪಾಲಿಶಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋಂಥದ್ದು. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ತರ್ಟಿ ಇಂಚಸ್ ಲೆಂತಿ ಬರುತ್ತೆ, ಅನ್ಪಾಲಿಶ್ ಚೈನ್ ಆಗಿರುತ್ತೆ. Thank you so much, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಟ್ವೆಂಟಿ ಸಿಕ್ಸ್ ಇಂಚಸಲ್ಲಿ ನಿಮಗೆ ಮತ್ತೆ ಕಲೆಕ್ಷನ್ಸಲ್ಲಿ ಬಂದಿದೆ. ನೋಡ್ತಾ ಇರ್ಬೋದಲ್ಲ, ಪಾಲಿಶು ಅನ್ಪಾಲಿಶ್ ಎರಡನ್ನೂ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಪಾಲಿಶ್. ಈಗ ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಾ ಇದ್ದು ಟ್ವೆಂಟಿ ಸಿಕ್ಸ್ ಇಂಚಸ್ ಮಾತ್ರ, ತರ್ಟಿ ಇಂಚಸಲ್ಲಿ ಇನ್ನೂ ಸ್ಟಾಕ್ ಬಂದಿಲ್ಲ. ಸೊ ಬಂದ ತಕ್ಷಣ ಅದು ಅಪ್ಡೇಟ್ ಮಾಡ್ಕೊಡ್ತೀನಿ. ಈಗ ನಿಮಗೆ ಟ್ವೆಂಟಿ ಸಿಕ್ಸಲ್ಲಿ ಅನ್ಪಾಲಿಶ್ ಪಾಲಿಶ್ ಎರಡೂ ಕೂಡ ಅವೈಲೇಬಲ್ ಇದೆ. ಬೇಕು ಅಂದರೂ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಪಾಲಿಶ್ಗೂ ಅನ್ಪಾಲಿಶ್ ಎರಡಕ್ಕೂ ನಿಮಗೆ ಡಿಫ್ರೆನ್ಸ್ ಪ್ರೈಸ್ ಇರುತ್ತೆ. ಎಸ್, ನೋಡ್ತಾ ಇದ್ದೀರಲ್ಲ, ಪಾಲಿಶ್ ಅನ್ಪಾಲಿಶ್ ಎರಡನ್ನೂ ಕೂಡ ವೇರ್ ಮಾಡಿದ್ದೀನಿ. ಡಿಫ್ರೆನ್ಸ್ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ನೋಡಿಕೊಂಡು ನಿಮಗೆ ಯಾವ್ದು ಬೇಕು, ಪಾಲಿಶ್ ಬೇಕಾ ಇಲ್ಲ ಅನ್ಪಾಲಿಶ್ ಬೇಕಾ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಟ್ವೆಂಟಿ ಸಿಕ್ಸಲ್ಲಿದೆ ಪ್ರೆಸೆಂಟು. ನೋಡಿ, ಸ್ಟಾಕ್ ಬಂದಿರೋದನ್ನು ಅಪ್ಡೇಟ್ ಮಾಡ್ತೀನಿ. ತರ್ಟಿ ಇಂಚಸಲ್ಲೂ ಕೂಡ ನಿಮಗೆ ಅನ್ ಪಾಲಿಶಲ್ಲಿದೆ, ಅನ್ಪಾಲಿಶಲ್ಲಿಲ್ಲ. Thank you so much. Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ, ಟ್ವೆಂಟಿ ಸಿಕ್ಸ್ ಇಂಚಸಲ್ಲಿ ನಿಮಗೆ ಮತ್ತೆ ಕಲೆಕ್ಷನ್ಸಲ್ಲಿ ಬಂದಿದೆ. ನೋಡ್ತಾ ಇರ್ಬೋದಲ್ಲ, ಪಾಲಿಶು ಅನ್ಪಾಲಿಶ್ ಎರಡನ್ನೂ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇದು ಬಂದು ನಿಮಗೆ ಪಾಲಿಶ್. ಈಗ ಇವತ್ತಿನ ವಿಡಿಯೋದಲ್ಲಿ ಶೋ ಮಾಡ್ತಾ ಇದ್ದು ಟ್ವೆಂಟಿ ಸಿಕ್ಸ್ ಇಂಚಸ್ ಮಾತ್ರ, ತರ್ಟಿ ಇಂಚಸಲ್ಲಿ ಇನ್ನೂ ಸ್ಟಾಕ್ ಬಂದಿಲ್ಲ. ಸೊ ಬಂದ ತಕ್ಷಣ ಅದು ಅಪ್ಡೇಟ್ ಮಾಡ್ಕೊಡ್ತೀನಿ. ಈಗ ನಿಮಗೆ ಟ್ವೆಂಟಿ ಸಿಕ್ಸಲ್ಲಿ ಅನ್ಪಾಲಿಶ್ ಪಾಲಿಶ್ ಎರಡೂ ಕೂಡ ಅವೈಲೇಬಲ್ ಇದೆ. ಬೇಕು ಅಂದರೂ ಸ್ಕ್ರೀನ್ ಮೇಲೆ ಕೊಟ್ಟಿರೋಂಥ ನಂಬರ್ ಸ್ಕ್ರೀನ್ ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಪಾಲಿಶ್ಗೂ ಅನ್ಪಾಲಿಶ್ ಎರಡಕ್ಕೂ ನಿಮಗೆ ಡಿಫ್ರೆನ್ಸ್ ಪ್ರೈಸ್ ಇರುತ್ತೆ. ಎಸ್, ನೋಡ್ತಾ ಇದ್ದೀರಲ್ಲ, ಪಾಲಿಶ್ ಅನ್ಪಾಲಿಶ್ ಎರಡನ್ನೂ ಕೂಡ ವೇರ್ ಮಾಡಿದ್ದೀನಿ. ಡಿಫ್ರೆನ್ಸ್ ಹೆಂಗೆ ಕಾಣಿಸುತ್ತೆ ಅನ್ನೋದನ್ನು ನೋಡಿಕೊಂಡು ನಿಮಗೆ ಯಾವ್ದು ಬೇಕು, ಪಾಲಿಶ್ ಬೇಕಾ ಇಲ್ಲ ಅನ್ಪಾಲಿಶ್ ಬೇಕಾ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಟ್ವೆಂಟಿ ಸಿಕ್ಸಲ್ಲಿದೆ ಪ್ರೆಸೆಂಟು. ನೋಡಿ, ಸ್ಟಾಕ್ ಬಂದಿರೋದನ್ನು ಅಪ್ಡೇಟ್ ಮಾಡ್ತೀನಿ. ತರ್ಟಿ ಇಂಚಸಲ್ಲೂ ಕೂಡ ನಿಮಗೆ ಅನ್ ಪಾಲಿಶಲ್ಲಿದೆ, ಅನ್ಪಾಲಿಶಲ್ಲಿಲ್ಲ. Thank you so much.